ನನಗೂ ಒಂದು ಟ್ಯಾಲೆಂಟ್ ಇದೆ ನನ್ನ ಟ್ಯಾಲೆಂಟ್ ಬಗ್ಗೆ ಕಂಡಮ್ ಮಾಡಬೇಡಿ ಏನ್ ಪ್ರಶ್ನೆ ಕೇಳ್ತಿರ ಕೇಳಿ ಪ್ರಶ್ನೆ ಅಲ್ಲ ಪ್ರಬಂಧ ಬರೆಯಕ್ ಬರುತ್ತಾ ಬರೀ ತಿನ್ ಮೇಸ್ಟ್ರೆ ಕೇಳಿ ನನ್ನ ಹೆಸರು ಉಳಿಸ್ತೀಯಾ ಉಳಿಸ್ತೀನಿ ಮೇಸ್ಟ್ರೆ ಯಾವ ವಿಷಯದ ಬಗ್ಗೆ ಕೊಟ್ಟರು ಪ್ರಬಂಧ ಬರೀತಿಯಾ ಯಾವ ವಿಷಯದ ಬಗ್ಗೆ ಕೊಟ್ಟರು ಪ್ರಬಂಧ ಬರೀತೀನಿ ಸರಿ ಹ್ಮ್ ಕೆಲಸ ಮಾಡು ಹಸು ಅನ್ನೋ ಟಾಪಿಕ್ ಕೊಟ್ರೆ ಏನ್ ಪ್ರಬಂಧ ಬರೀತಿಯಾ ಹೇಳು ಹಸು ಅನ್ನೋ ಟಾಪಿಕ್ ಅದ್ರ ಬಗ್ಗೆ ಪ್ರಬಂಧ ಏನ್ ಬರೀತೀನಿ ಅಂತ ಹೇಳು ಹಸು ಒಂದು ಸಾಕು ಪ್ರಾಣಿ ಹ್ಮ್ ಅದು ಕಪ್ಪಗಿದ್ರು ಬೆಳಗಿನ ಹಾಲನ್ನು ಕೊಡುತ್ತದೆ ಹಾಲಿನಿಂದ ಮೊಸರು ಮಾಡಬಹುದು ಮೊಸರಿನಿಂದ ಮಜ್ಜಿಗೆ ಮಾಡಬಹುದು ಮಜ್ಜಿಗೆಯಿಂದ ಬೆಣ್ಣೆ ತೆಗೆಯಬಹುದು ಬೆಣ್ಣೆಯನ್ನು ಕಾಯಿಸಿ ತುಪ್ಪ ಮಾಡಬಹುದು ತುಪ್ಪದಿಂದ ತರಾವರಿ ಸಿಹಿ ತಿನಿಸುಗಳನ್ನು ಮಾಡಬಹುದು ಹಸು ಸಗಣಿಯನ್ನು ಶಬಾಷ್ ಕಣ ನಾನ್ ಅನ್ಕೊಂಡಷ್ಟು ದಡ್ಡ ಏನಲ್ಲ ನಿನ್ನ ಮೆಚ್ಚಿದೆ ಕಣ ಮೆಚ್ಚಿದೆ ಕಣ ನಾನೇನೋ ಸುಮ್ಮನೆ ಅಂತ ಬಾಯಿಗೆ ಬಂತು ಹೇಳ್ಬಿಟ್ಟೆ ನೀನು ಅದ್ರ ಬಗ್ಗೆ ಪ್ರಬಂಧ ಹೇಳ್ಬಿಟ್ಟೆ ಅಕಸ್ಮಾತ್ ಅವ್ರು ಬೇರೆ ಟಾಪಿಕ್ ಕೊಟ್ಟರೆ ಏನ್ ಮಾಡ್ತೀಯಾ ಕೊಡ್ಲಿ ಅದಕ್ಕೂ ಬರೀತೀನಿ ಅಷ್ಟು ಟ್ಯಾಲೆಂಟ್ ಮತ್ತೆ ಅಕಸ್ಮಾತ್ ಸಡನ್ ಆಗಿ ಅವ್ರ ಕಾರ್ ಬಗ್ಗೆ ಪ್ರಬಂಧ ಬರಿ ಅಂತ ಕೊಟ್ರಪ್ಪ ಬರೀತೀನಲ್ಲ ಏನ್ ಬರೀತಿ ಹೇಳು ಕಾರು ಇದು ನಾಲ್ಕು ಚಕ್ರದ ವಾಹನ ಹಿಂದ್ಗಡೆ ಒಂದು ಸ್ಟೆಪ್ನಿ ಅಂತ ಕೊಟ್ಟಿರ್ತಾರೆ ಗುಡ್ ಇದಕ್ಕೆ ನಾಲ್ಕು ಡೋರ್ ಇರುತ್ತೆ ನಾಲ್ಕು ಕಿಟಕಿ ಇರುತ್ತೆ ಕಿಟಕಿಯನ್ನು ಇಳಿಸಿದಾಗ ಅಕ್ಕಪಕ್ಕದಲ್ಲೆಲ್ಲ ನಾವು ನೋಡಬಹುದು ಶಿವಾಶ್ ಹಾಗೆ ಹಸು ಕೂಡ ನೋಡಬಹುದು ಹಸು ಕಪ್ಪಗಿದ್ದರೂ ಬೆಳಗಿನ ಹಾಲನ್ನು ಕೊಡುತ್ತದೆ ಆ ಹಾಲಿನಿಂದ ಮೊಸರು ಮಾಡಬಹುದು ಮೊಸರಿನಿಂದ ಮಜ್ಜಿಗೆ ಮಜ್ಜಿಗೆಯಿಂದ ಬೆಣ್ಣೆ ಬೆಣ್ಣೆ ಕಾಯಿಸಿ ತುಪ್ಪ ತುಪ್ಪದಿಂದ ತರಾವರಿ ಸಿಹಿ ತಿನಿಸುಗಳನ್ನು ಮಾಡಬಹುದು ಹಸು ಸಗಣಿಯನ್ನು ನಿಮಿಷ ಸಗಣಿ ಆಗ್ಬೇಡ ಮತ್ತೆ ಹಸು ಬಂದ ನೀನು ಒಂದ್ ಕೆಲಸ ಮಾಡ ಈ ಲೈಟ್ ಕಂಬದ ಬಗ್ಗೆ ಪ್ರಬಂಧ ಬರೀ ಅಂದ್ರೆ ಏನ್ ಮಾಡ್ತೀಯ ಬರಿತೀನಲ್ಲ ಲೈಟ್ ಕಂಬ ಪ್ರತಿ ರಸ್ತೆಯ ತುದಿಯಲ್ಲಿ ಲೈಟ್ ಕಂಬವನ್ನು ಇಟ್ಟಿರುತ್ತಾರೆ ಈ ಲೈಟ್ ಕಂಬದಿಂದ ಪ್ರತಿ ಮನೆಗೂ ವಿದ್ಯುತ್ ಸಂಚಾರವಾಗುತ್ತದೆ ಈ ಲೈಟ್ ಕಂಬವನ್ನು ತಂತಿಯಿಂದ ಕಟ್ಟಿ ನಿಲ್ಲಿಸಿರುತ್ತಾರೆ ಕೆಲವರು ಆ ತಂತಿಯ ಮೇಲೆ ಬಟ್ಟೆಯನ್ನು ಒಣಗಿ ಹಾಕುತ್ತಾರೆ ಇನ್ನು ಕೆಲವರು ಅದಕ್ಕೆ ಹಸುವನ್ನು ಕಟ್ಟುತ್ತಾರೆ ಹಸು ಕಪ್ಪಗಿದ್ದರೂ ಬೆಳ್ಳಗಿನ ಹಾಲನ್ನು ಕೊಡುತ್ತದೆ ಹಾಲಿನಿಂದ ಮೊಸರು ಮೊಸರಿನಿಂದ ಮಜ್ಜಿಗೆ ಮಜ್ಜಿಗೆಯಿಂದ ಬೆಣ್ಣೆ ತೆಗೆದು ತುಪ್ಪವನ್ನು ಕಾಯಿಸಿ ತುಪ್ಪದಿಂದ ತರಾವರಿ ಸಿಹಿ ತಿನಿಸುಗಳನ್ನು ಮಾಡ ಮತ್ತೆ ಹಸುಗೆ ಬರ್ತಿಯಲ್ಲ ನೀನ್ ಎಲ್ಲೋದ್ರು ಬಿಡೋ ಹಸು ಬಿಡೋ ಇವನ್ಗೆ ಹಿಂಗೆಲ್ಲ ಟಾಪಿಕ್ ಕೊಟ್ರೆ ಸರಿ ಬರಲ್ಲ ತುಂಬಾ ಟಫ್ ಆಗಿರೋ ಟಾಪಿಕ್ ಕೊಡ್ತೀನಿ ಎಲ್ಲೋದ್ರು ಹಸುಗ್ ಬಂದಿರಬಾರ್ದು ಹ್ಮ್ ಕೆಲಸ ಮಾಡೋ ಫ್ಲೈಟ್ ಏರೋಪ್ಲೇನ್ ಏರೋಪ್ಲೇನ್ ಅದ್ರ ಬಗ್ಗೆ ಹೇಳೋ ಹೇಳ್ತೀನಿ ಹ್ಮ್ ಏರೋಪ್ಲೇನ್ಗೆ ಕನ್ನಡದಲ್ಲಿ ವಿಮಾನ ಎಂದು ಕರೆಯುತ್ತಾರೆ ಗುಡ್ ಇದರಲ್ಲಿ ನಾವೆಲ್ಲರೂ ದೇಶದಿಂದ ವಿದೇಶಕ್ಕೆ ಪ್ರಯಾಣಿಸಬಹುದು ವೆರಿ ಗುಡ್ ಏರೋಪ್ಲೇನ್ ಅಲ್ಲಿ ಕೂತ್ಕೊಂಡು ಕೆಳನಕ್ಕೆ ನೋಡಿದಾಗ ಎಲ್ಲರೂ ಇಷ್ಟಿಷ್ಟೇ ಕಾಣುತ್ತಾರೆ ಕರೆಕ್ಟ್ ಹಸು ಕೂಡ ಇಷ್ಟೇ ಕಾಣುತ್ತದೆ ಹಸು ಕಪ್ಪಗಿದ್ದರೂ ಬೆಳ್ಳಗಿನ ಹಾಲನ್ನು ಕೊಡುತ್ತದೆ ಹಾಲಿನಿಂದ ಮೊಸರು ಮಾಡಬಹುದು ಮೊಸರಿನಿಂದ ಮಜ್ಜಿಗೆ ಮಾಡಬಹುದು ಮಜ್ಜಿಗೆಯಿಂದ ಬೆಣ್ಣೆ ತೆಗೆದು ಬೆಣ್ಣೆಯನ್ನು ಕಾಯಿಸಿ ತುಪ್ಪ ಮಾಡಬಹುದು ತುಪ್ಪದಿಂದ ಕರಾವರಿ ಸಿಹಿ ತಿನಿಸುಗಳನ್ನು ಮಾಡಬಹುದು ಹಸು ಸಗಣಿಯನ್ನು ಭೂಮಿ ಮೇಲೆ ನೀವು ಟಾಪಿಕ್ ಕೊಟ್ಟರೆ ಬರೋದು ಮಂಗಳ ಗ್ರಹದ ಬಗ್ಗೆ ಮಾತಾಡ ಮಂಗಳ ಗ್ರಹ ಮಂಗಳ ಗ್ರಹ ಒಂದು ಅದ್ಭುತವಾದ ಜಾಗ ಏನ್ ನಿಮ್ ತಾತ ಹೋಗಿ ನೋಡಿದ್ನಾ ಇಲ್ಲ ವಿಜ್ಞಾನಿಗಳು ನೋಡಿ ಹೇಳಿದ್ದಾರೆ ಮಂಗಳ ಗ್ರಹ ತುಂಬಾ ಅದ್ಭುತವಾದ ಜಾಗ ಬೆಂಗಳೂರಿನಂತೆ ಅಲ್ಲಿ ಟ್ರಾಫಿಕ್ ಜಾಮ್ ಇರುವುದಿಲ್ಲ ಅಲ್ಲಿ ಮನುಷ್ಯ ಕೂಡ ವಾಸಿಸಬಹುದು ಮನುಷ್ಯ ಹೋದ್ರೆ ಒಬ್ನೇ ಹೋಗ್ತಾನ ಅವನ ಹೆಂಡತಿ ಮಕ್ಕಳನ್ನು ಕರ್ಕೊಂಡು ಹೋಗ್ತಾನೆ ಜೊತೆಗೆ ಹಸುವನ್ನು ಕರ್ಕೊಂಡು ಹೋಗ್ತಾನೆ ಹಾಲನ್ನು ಕೊಡುತ್ತದೆ ಹಾಲಿನಿಂದ ಮೊಸರು ಮೊಸರಿನಿಂದ ಮಜ್ಜಿಗೆ ಮಜ್ಜಿಗೆಯಿಂದ ಬೆಣ್ಣೆ ತೆಗೆಯಬಹುದು ಬೆಣ್ಣೆಯನ್ನು ಕಾಯಿಸಿ ತುಪ್ಪ ಮಾಡಬಹುದು ತುಪ್ಪದಿಂದ ತರಾವರಿ ತಿನಿಸುಗಳನ್ನು ಮಾಡಬಹುದು ಹಸು ಸಗಣಿಯನ್ನು ಹಾಕುತ್ತದೆ ಸಗಣಿಯಿಂದ ತಂಗಿ ಮೆರಳಿ ಮಾಡಬಹುದು ಎಲ್ಲೋದ್ರೂ ಹಸು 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 ಸಾರ್ ಇವನ್ ಹತ್ರ ಎಣಗ ನನ್ನ ಕೈಲಿ ಆಗಲ್ಲ ಸರ್ ಎಲ್ಲ ಟಾಪಿಕ್ ಕೊಟ್ಟಾಯ್ತು ನೀವೇ ಯಾರಾದ್ರೂ ಬುದ್ಧಿವಂತ